ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯ. ಇದರಲ್ಲಿ ನಾವು Karnataka ಇತಿಹಾಸ ಪತ್ರಿಕೆಯಲ್ಲಿ ದೇವರಾಜ ಅರಸರವರ ಆಡಳಿತಾವಧಿಯ ಸುಧಾರಣೆಗಳನ್ನು, ಕ್ರಮಗಳನ್ನು ನೋಡ್ತಾ ಇದ್ವಿ. ಈ 49ನೇ ಅವಧಿಯಲ್ಲಿ ನಾವು ಭೂ ಸುಧಾರಣಾ ಕಾಯ್ದೆ 1974ರಲ್ಲಿ ಜಾರಿಯಾದ ಭೂ ಸುಧಾರಣಾ ಕಾಯ್ದೆಯ ಬಗ್ಗೆ ನೋಡೋಣಂತೆ. ನಾನು SB Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈ ಒಂದು ಅವಧಿಯಲ್ಲಿ ನಾವು ಈ ಭೂ ಸುಧಾರಣಾ ಕಾಯ್ದೆ ಯಾಕೆ ಜಾರಿಯಾಯಿತು ಅಂದರೆ ಹಿನ್ನೆಲೆ ಏನಿತ್ತು, ನಂತರ ಈ ಸುಧಾರಣಾ ಕಾಯ್ದೆಯ ಉದ್ದೇಶಗಳು ಏನು, ಇದನ್ನು ಯಾವ ರೀತಿ ಜಾರಿಗೊಳಿಸಲಾಯಿತು, ಇದರ ಮುಖ್ಯಾಂಶಗಳು ಏನು ಮತ್ತು ಈ ಕಾಯ್ದೆಯಿಂದ ಆದಂತಹ ಪ್ರಮುಖ ಪರಿಣಾಮಗಳೇನು ಅನ್ನೋದನ್ನು ಗಮನಿಸೋಣಂತೆ. ಮೊದಲನೇದಾಗಿ ಈ ಭೂ ಸುಧಾರಣಾ ಕಾಯ್ದೆಯ ಹಿನ್ನೆಲೆ, ಯಾಕೆ ಈ ಸುಧಾರಣಾ ಕಾಯ್ದೆಯ ಅವಶ್ಯಕತೆ ಬಂತು ಅನ್ನೋದನ್ನ ನಾವು ಗಮನಿಸೋಣಂತೆ. ನಾವು ಗಮನಿಸಿದಂತೆ ಆಡಳಿತ ಗ್ರಂಥಗಳ ಆಧಾರದಲ್ಲಿ, ಅಂದರೆ ಕೌಟಿಲ್ಯನ ಅರ್ಥಶಾಸ್ತ್ರ ಅಥವಾ ಶ್ರೀಕೃಷ್ಣದೇವರಾಯನ ಆಮುಕ್ತ ಮಾಲ್ಯದ ಅಥವಾ ಮತ್ತಿತರ ಆಡಳಿತಾತ್ಮಕ ಗ್ರಂಥಗಳ ಹಿನ್ನೆಲೆಯಲ್ಲಿ ನಾವು ಹೇಳೋದಾದ್ರೆ, ಪ್ರಾಚೀನ ಕಾಲದಿಂದಲೂ ಭೂಮಿಯ ಒಡೆಯ ಅದು ರಾಜನಾಗಿದ್ದ. ಭೂಮಿಯನ್ನ ಉಳುಮೆ ಮಾಡೋದಕ್ಕೆ ಬದಲಾಗಿ ಕಂದಾಯವನ್ನ ಸಲ್ಲಿಕೆ ಮಾಡಬೇಕು ಅನ್ನೋದು ಈ ರಾಜನೀತಿ ಗ್ರಂಥಗಳ ಒಂದು ಅಭಿಪ್ರಾಯವಾಗಿತ್ತು. ಹೀಗಾಗಿ ಭೂಮಿಯ ಮಾಲೀಕನಾಗಿದ್ದಂತಹ ರಾಜ ಆ ಭೂಮಿಯನ್ನ ತನಗೆ ಬೇಕಾದಂತೆ ಬಳಸ್ಕೊಳ್ಬೋದಾಗಿತ್ತು, ತನಗೆ ಬೇಕಾದಂತೆ ವಿಲೇವಾರಿ ಮಾಡ್ಬೋದಾಗಿತ್ತು, ತನಗೆ ಬೇಕಾದಂತೆ ಅದನ್ನ ದಾನ ನೀಡ್ಬೋದಾಗಿತ್ತು. ಇಂತಹ ಒಂದು ವ್ಯವಸ್ಥೆ ಪ್ರಾಚೀನ ಕಾಲದಿಂದಲೂ ಇತ್ತು. ಅದರರ್ಥ ಉಳುವವನೇ ಭೂಮಿಯ ಒಡೆಯ ಅನ್ನೋದು ಹಿಂದಿನ ಕಾಲದಿಂದ ಅದು ಜಾರಿ ಆಗದೇ ಇದ್ದಂತಹ ಒಂದು ಕಲ್ಪನೆಯಾಗಿತ್ತು. ಈ ಒಂದು ವ್ಯವಸ್ಥೆಯಲ್ಲಿ ಭೂಮಿಯ ಒಡೆತನ ಮೇಲ್ವರ್ಗದವರಿಗೆ ಮಾತ್ರ ಸೇರ್ತಾ ಇತ್ತು. ಆದರೆ ಮೇಲ್ವರ್ಗದವರು ಈ ವ್ಯವಸಾಯ ಭೂಮಿಯಲ್ಲಿ ನೇರವಾಗಿ ತೊಡಗಿಸ್ಕೊಳ್ತಾ ಇರಲಿಲ್ಲ. ಹೀಗಾಗಿ ವ್ಯವಸಾಯ ಭೂಮಿಯಲ್ಲಿ ತೊಡಗಿಸ್ಕೊಳ್ತಾ ಇದ್ದಂಥ ವರ್ಗದೇ ಬೇರೆ ಇತ್ತು, ಅದರ ಮಾಲೀಕತ್ವ ಹೊಂದಿದಂಥ ವರ್ಗನೇ ಬೇರೆ ಇತ್ತು. ಸಹಜವಾಗಿ ಮಾಲೀಕತ್ವ ಹೊಂದಿದಂಥ ವರ್ಗ ಈ ಒಂದು ಭೂಮಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಕೃಷಿ ಕಾರ್ಮಿಕರನ್ನ ಮತ್ತು ಗೇಣಿದಾರರನ್ನ ಸಾಕಷ್ಟು ಶೋಷಣೆಗೆ ಒಳಪಡಿಸ್ತಾ ಇತ್ತು. ನಂತರದ ದಿನಗಳಲ್ಲಿ ಬ್ರಿಟಿಷ್ ಆಡಳಿತ ಇಲ್ಲಿ ಜಾರಿಯಾದ ದಿನಗಳಲ್ಲಿ ಬಾಂಬೆ ಪ್ರಾಂತ್ಯ ಮತ್ತು ಮದ್ರಾಸ್ ಪ್ರಾಂತ್ಯ ಎರಡರಲ್ಲೂ ರೈತವಾರಿ ಪದ್ಧತಿಯನ್ನು ಜಾರಿಗೊಳಿಸ್ತಾ ಇತ್ತು. ರೈತವಾರಿ ಪದ್ಧತಿಯ ಲಕ್ಷಣಗಳನ್ನು ನಾವು ಗಮನಿಸಿದಾಗ ರೈತನು ಭೂಮಿಯ ಮಾಲೀಕ ಅಂತ ಅದು ಹೇಳುತ್ತೆ. ಆದ್ರೆ ರೈತನು ಕೊಡಬೇಕಾದಂಥ ಕಂದಾಯದ ಪ್ರಮಾಣ ಅದು ಅರ್ಧದಷ್ಟು ಅಥವಾ ಮೂರನೇ ಒಂದು ಭಾಗದಷ್ಟು ನಿಗದಿ ಆಗ್ತಾ ಇದ್ದಿದ್ರಿಂದಾಗಿ ಅದನ್ನ ಹಣದ ರೂಪದಲ್ಲೇ ಸಲ್ಲಿಕೆ ಮಾಡಬೇಕಾಗಿದ್ದರಿಂದಾಗಿ ರೈತ ಕೆಲವೇ ವರ್ಷಗಳಲ್ಲಿ, ಇಲ್ಲಿ ನಿರಂತರವಾಗಿ ಉಂಟಾಗ್ತಾ ಇದ್ದಂಥ ಬರಗಾಲಗಳ ಹಿನ್ನೆಲೆಯೂ ಒಂದು ಕಾರಣ ಆಗಿತ್ತು, ಕೆಲವೇ ವರ್ಷಗಳಲ್ಲಿ ತನ್ನ ಭೂಮಿಯನ್ನ ನಗದು ವ್ಯವಹಾರ ಮಾಡ್ತಕ್ಕಂಥ ಮೇಲ್ವರ್ಗದವರಿಗೆ ಮಾರಾಟ ಮಾಡಬೇಕಾಯ್ತು ಅಥವಾ ಒತ್ತೆ ಇಡಬೇಕಾಯ್ತು. ಈ ರೀತಿ ಒತ್ತೆ ಇಟ್ಟು ತನ್ನದೇ ಭೂಮಿಯಲ್ಲಿ ಅವರ ಮಾಲೀಕತ್ವದಲ್ಲಿ ಗೇಣಿದಾರನಾಗಿ, ಕೃಷಿ ಕಾರ್ಮಿಕನಾಗಿ ಅಥವಾ ಜೀತದಾಳಾಗಿ ಕೆಲಸ ಕಾರ್ಯ ಬದುಕಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಯಿತು. ಈ ಒಂದು ವ್ಯವಸ್ಥೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅಸಮಾನತೆಯ ಮೂಲವಾಗಿದ್ದನ್ನು ನಾವು ಗಮನಿಸಬಹುದಾಗಿದೆ. ನಂತರದಲ್ಲಿ ಈ ಒಂದು ಕಾಯ್ದೆ 1974ರಲ್ಲಿ ಜಾರಿಯಾಗೋದಕ್ಕೆ ಕಾರಣಗಳು ಏನಿದ್ವು ಅನ್ನೋದನ್ನ ಗಮನಿಸೋಣಂತೆ. 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಅದರ ನಂತರ 1950ರಲ್ಲಿ ಸಂವಿಧಾನ ಜಾರಿಯಾದ ನಂತರ ಮೈಸೂರು ರಾಜ್ಯ ಏನಿತ್ತು, ಈ ಮೈಸೂರು ರಾಜ್ಯದಲ್ಲಿ 1952ರ ಮೈಸೂರು ಟೆನೆನ್ಸಿ ಕಾಯ್ದೆ ಅಥವಾ ಮೈಸೂರು ಗೇಣಿದಾರರ ಕಾಯ್ದೆ, ಇದು ಗೇಣಿದಾರರಿಗೆ ಭದ್ರತೆಯನ್ನ ಒದಗಿಸೋದಕ್ಕೋಸ್ಕರ ರೂಪುಗೊಳ್ತು. ಆದರೆ ಈ ಒಂದು ಕಾಯ್ದೆಯು ನಿಜವಾದ ಅರ್ಥದಲ್ಲಿ ಗೇಣಿದಾರರ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ವಿಫಲ ಆಯಿತು. 1954 ಮತ್ತು 55ರಲ್ಲಿ ಮೈಸೂರು ಏಲಿಯನೇಟೆಡ್ ವಿಲೇಜಸ್ ಆಕ್ಟ್ ಮತ್ತು Religious and Charitable Trust Act, Land Act ಅನ್ನೋದು ಜಾರಿಯಾಯಿತು. ಈ ಎರಡೂ ಕಾಯ್ದೆಗಳ ಉದ್ದೇಶ ಈ ಗ್ರಾಮಗಳ ಮಟ್ಟದಲ್ಲಿ ಇರ್ತಕ್ಕಂತಹ ಭೂಮಿ ಮತ್ತು ಅಲ್ಲಿ ಶ್ರಮ ವಹಿಸ್ತಾ ಇರೋ ಗೇಣಿದಾರರನ್ನು ಗುರುತಿಸೋದು ಮತ್ತು ಇನಾಮ್ ಭೂಮಿಗಳಲ್ಲಿ, ದೇವಾಲಯದ ಭೂಮಿಗಳಲ್ಲಿ, ಜಹಗೀರು ಭೂಮಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಕೃಷಿ ಕಾರ್ಮಿಕರನ್ನ ಹಾಗೂ ಗೇಣಿದಾರರನ್ನ ಗುರುತಿಸಿ ಅವರಿಗೆ ಭದ್ರತೆಯನ್ನು ಒದಗಿಸೋದು ಆಗಿತ್ತು. ಆದರೆ ಈ ಎರಡೂ ಕಾಯ್ದೆಗಳು ಸಹ ಗೇಣಿದಾರರನ್ನ ಗುರುತಿಸೋದ್ರಲ್ಲಿ ಅಥವಾ ಅವರಿಗೆ ಭದ್ರತೆಯನ್ನು ಒದಗಿಸೋದ್ರಲ್ಲಿ ವಿಫಲಗೊಂಡು. ಹೀಗಾಗಿ ಈ ಒಂದು ಗೇಣಿ ವ್ಯವಸ್ಥೆಯಲ್ಲಿ ಇದ್ದಂತಹ ಲೋಪಗಳನ್ನ ಭೂಮಾಲೀಕರು ಅತ್ಯಂತ ಸಮರ್ಥವಾಗಿ ಬಳಸಿಕೊಂಡು ಗೇಣಿದಾರರನ್ನ ಶೋಷಣೆಗೊಳಪಡಿಸ್ತಾ ಇದ್ರು. ಈ ಯಾವುದೇ ಕಾಯ್ದೆಗಳಿಂದಲೂ ಗೇಣಿದಾರರ ಸ್ಥಿತಿ ಅದು ಉತ್ತಮ ಆಗಲಿಲ್ಲ. ಅದರ ಬದಲಾಗಿ ಅದರ ಲೋಪದೋಷಗಳಿಂದ ಭೂಮಾಲೀಕರು ಅನುಕೂಲಗಳನ್ನ ಹೆಚ್ಚಾಗಿ ಪಡಿತಾ ಬಂದರು. ಈ ಒಂದು ಹಿನ್ನೆಲೆಯಲ್ಲಿ 1960ರಲ್ಲಿ ಭೂ ಸುಧಾರಣಾ ಸೆಲೆಕ್ಟ್ ಸಮಿತಿಯನ್ನ ನೇಮಿಸಲಾಯಿತು. ಈ ಭೂ ಸುಧಾರಣಾ ಸೆಲೆಕ್ಟ್ ಸಮಿತಿ 1962ರಲ್ಲಿ ತನ್ನ ಶಿಫಾರಸುಗಳನ್ನು ಮಂಡಿಸಿ ಒಂದು ಕಾಯ್ದೆಯನ್ನ ಜಾರಿಗೊಳಿಸಿತು. ಆದರೆ ಈ ಕಾಯ್ದೆ 1962ರ ಭೂ ಸುಧಾರಣಾ ಕಾಯ್ದೆ ಅದು ರಚನೆಯಾಗಿದ್ದಕ್ಕೂ ಮತ್ತು ಜಾರಿಯಾಗಿದ್ದಕ್ಕೂ ಸಾಕಷ್ಟು ಕಾಲಾವಕಾಶ ಇದ್ದಿದ್ದರಿಂದಾಗಿ ಅದರ ಅಂಶಗಳು ಸಾರ್ವಜನಿಕರಲ್ಲಿ ಬಹಿರಂಗಗೊಂಡು ತಮ್ಮ ತಮ್ಮ ಭೂಮಿಗಳನ್ನು ಉಳಿಸ್ಕೊಳ್ಳೋದಕ್ಕೆ ಜಮೀನ್ದಾರರು ಸೂಕ್ತ ವ್ಯವಸ್ಥೆಯನ್ನು ಮಾಡಿಕೊಂಡರು. ಹೀಗಾಗಿ ಈ ಕಾಯ್ದೆ ಜಾರಿಯಾದರೂ ಕೂಡ ಹೆಚ್ಚುವರಿ ಭೂಮಿ ಸರ್ಕಾರಕ್ಕೆ ಲಭ್ಯವಾಗಲಿಲ್ಲ. ಈ ಹಿನ್ನೆಲೆಯಲ್ಲಿ 1962ರ ಭೂ ಸುಧಾರಣಾ ಕಾಯ್ದೆ ಸಂಪೂರ್ಣ ವಿಫಲಗೊಳ್ತು ಅಂತ ನಾವು ಅಭಿಪ್ರಾಯ ಪಡಬಹುದು. ಈ ಮಧ್ಯೆ 1950ರ ದಶಕದಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಮಾಜವಾದಿಗಳ ಹೋರಾಟ ಅದು ಭೂ ಹಿಡುವಳಿಗೆ ಸಂಬಂಧಪಟ್ಟಂತೆ ಉಗ್ರ ಸ್ವರೂಪವನ್ನು ಪಡ್ಕೊಳ್ತಾ ಇತ್ತು. 1953-54ರ ಕಾಗೋಡು ಸತ್ಯಾಗ್ರಹ ಭೂ ಸುಧಾರಣೆ ಮತ್ತು ಗೇಣಿದಾರರಿಗೆ ಸಂಬಂಧಪಟ್ಟಂತೆ ಇದು ಇಡೀ ಭಾರತದ ಗಮನವನ್ನ ಸೆಳೀತು. ರಾಮ್ ಮನೋಹರ್ ಲೋಹಿಯಾರಂತಹ ಸಮಾಜವಾದಿ ಚಿಂತಕರು ಮತ್ತು ಕಮ್ಯುನಿಸ್ಟ್ ಹೋರಾಟಗಾರರು ಇದರಲ್ಲಿ ಭಾಗವಹಿಸಿ ಇದರಲ್ಲಿ ಹೋರಾಟ ಮಾಡಿದಂತಹ ಮತ್ತು ಅನ್ಯಾಯಕ್ಕೊಳಗಾದಂಥವರಿಗೆ ನ್ಯಾಯ ಒದಗಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಹೀಗಾಗಿ ಅಲ್ಲಿಂದ ನಂತರದ ದಿನಗಳಲ್ಲಿ Karnataka ದ ಬೇರೆ ಬೇರೆ ಭಾಗಗಳಲ್ಲಿ ಸಮಾಜವಾದಿ ಮತ್ತು ಕಮ್ಯುನಿಸ್ಟ್ ಚಿಂತಕರಿಂದ ಭೂ ಸುಧಾರಣೆಗಳಿಗಾಗಿ ಒತ್ತಡ ಹೆಚ್ಚಾಗ್ತಾ ಇತ್ತು ಮತ್ತು ಜಮೀನ್ದಾರಿ ಪದ್ಧತಿಯನ್ನ ಸಂಪೂರ್ಣವಾಗಿ ತೊಡೆದು ಹಾಕಬೇಕು ಅನ್ನೋ ಒಂದು ಹೋರಾಟ ಪ್ರಾರಂಭ ಆಗ್ತಾ ಇತ್ತು. ಇದೆಲ್ಲಕ್ಕಿಂತ ಮುಖ್ಯವಾಗಿ 1972ರಲ್ಲಿ Karnataka ದ ಮುಖ್ಯಮಂತ್ರಿಗಳಾದಂತಹ ದೇವರಾಜ ಅರಸ್ರವರಿಗೆ ಭೂ ಸುಧಾರಣೆಗಳಲ್ಲಿ ಆರಂಭದಿಂದಲೂ ಸಾಕಷ್ಟು ಆಸಕ್ತಿ ಇತ್ತು. ಹೀಗಾಗಿ ಭೂ ಸುಧಾರಣೆಗಳ ಒಂದು ಈ ಒಂದು ಕಾಯ್ದೆಯನ್ನ ಜಾರಿಗೊಳಿಸೋದಕ್ಕೆ ಇವರ ಆಸಕ್ತಿಯ ಪ್ರತಿಫಲವಾಗಿ ರೂಪುಗೊಳ್ತು ಅಂತ ನಾವಿಲ್ಲಿ ಇದನ್ನ ಗಮನಿಸಬಹುದಾಗಿದೆ. ನಂತರ 1974ರಲ್ಲಿ ಈ ಕಾಯ್ದೆಯನ್ನ ಜಾರಿಗೊಳಿಸೋದ್ರ ಹಿಂದೆ ಇದ್ದಂತ ಉದ್ದೇಶಗಳೇನು ಅನ್ನೋದನ್ನ ಗಮನಿಸೋಣಂತೆ. ಉಳುವವನೇ ಭೂಮಿಯ ಒಡೆಯನಾಗಿ ಗುರುತಿಸಲ್ಪಡಬೇಕು ಅನ್ನೋದು ಈ ಕಾಯ್ದೆಯ ಅತ್ಯಂತ ಪ್ರಮುಖ ಉದ್ದೇಶ ಆಗಿತ್ತು. ಭೂ ಮಾಲೀಕ ಬೇರೆ, ಭೂಮಿಯಲ್ಲಿ ಶ್ರಮ ವಹಿಸ್ತಕ್ಕಂಥವನು ಬೇರೆ, ಈ ವ್ಯವಸ್ಥೆಯನ್ನ ತೊಡೆದು ಹಾಕಿ ಉಳುವವನೇ ಭೂಮಿಯ ಒಡೆಯನಾಗಬೇಕು ಅನ್ನೋದು ಇದರ ಪ್ರಮುಖ ಉದ್ದೇಶ ಆಗಿತ್ತು. ಅದೇ ರೀತಿ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗೆ ಅವರ ಒಂದು ಪ್ರದೇಶದ ಅಥವಾ ಆ ಒಂದು ಸಾಗುವಳಿಯ ಹಿಡುವಳಿಯ ಭದ್ರತೆಯನ್ನ ಒದಗಿಸಬೇಕಾಗಿತ್ತು. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಅವನನ್ನ ವರ್ಗಾಯಿಸೋದಾಗ್ಲಿ ಅಥವಾ ಅಲ್ಲಿಂದ ಒಕ್ಕಲೆಬ್ಬಿಸೋದಾಗ್ಲಿ ಅಥವಾ ನಿಗದಿತ ಗೇಣಿಯ ಒಂದು ವ್ಯವಸ್ಥೆಯಿಂದ ಅಥವಾ ನಿಗದಿತ ಗೇಣಿಯ ಪ್ರಮಾಣಕ್ಕಿಂತ ಹೆಚ್ಚಾಗಿ ವಸೂಲಿ ಮಾಡಿ ಅವರನ್ನ ಶೋಷಣೆಗೊಳಪಡಿಸೋದು, ಈ ತರದ ವ್ಯವಸ್ಥೆಗಳನ್ನ ಸಂಪೂರ್ಣವಾಗಿ ಇಲ್ಲವಾಗಿಸಬೇಕು, ಅಂದ್ರೆ ಗೇಣಿ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ತೆಗೆದುಹಾಕಬೇಕು ಅನ್ನೋದು ಈ ಒಂದು ಕಾಯ್ದೆಯ ಉದ್ದೇಶ ಆಗಿತ್ತು. ಮತ್ತೆ ಭೂಮಾಲೀಕ ಭೂಮಿಯನ್ನ ಗೇಣಿಗೆ ಕೊಡಬೇಕಾದ್ರೆ ತನ್ನ ಭೂಮಿಯನ್ನ ಹಲವಾರು ಭಾಗಗಳಾಗಿ ಗೇಣಿಗೆ ಕೊಡ್ತಾ ಇದ್ದ. ಈ ರೀತಿ ಭೂಮಿಯನ್ನು ವಿಭಜನೆ ಮಾಡೋದ್ರಿಂದಾಗಿ ಹಲವಾರು ರೈತರು ವಿವಿಧ ರೀತಿಯ ಬೇಸಾಯ ಪದ್ಧತಿಗಳನ್ನು ಅಳವಡಿಸೋದ್ರಿಂದ ಮತ್ತು ಕಡಿಮೆ ಭೂಮಿಯಲ್ಲಿ ಹೆಚ್ಚಿನ ಪ್ರಯೋಗಗಳನ್ನು ಕೈಗೊಳ್ಳೋದಕ್ಕೆ ಅವಕಾಶ ಇಲ್ಲದೇ ಇದ್ದಿದ್ದರಿಂದಾಗಿ ಕೃಷಿಯ ಗುಣಮಟ್ಟ ಸಾಕಷ್ಟು ಹದಗೆಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಭೂಮಿಯ ವಿಭಜನೆಯನ್ನ ಮತ್ತು ಭೂಮಿಯ ಚಿತ್ರೀಕರಣವನ್ನ ತಡೆಯೋದು ಇದರ ಒಂದು ಉದ್ದೇಶ ಆಗಿತ್ತು. ಅದರ ಜೊತೆಗೆ ನೂರಾರು ವರ್ಷಗಳಿಂದ ಸರ್ಕಾರಗಳು ನೀಡಿದಂತಹ ಇನಾಂ ಭೂಮಿ, ಜಹಗೀರು ಭೂಮಿ ಮತ್ತು ಜಮೀನ್ದಾರಿ ಭೂಮಿಗಳನ್ನ ವಶಪಡಿಸಿಕೊಳ್ಳೋದು, ಅದರ ಜೊತೆ ಜೊತೆಗೆ ಹೆಚ್ಚುವರಿ ಭೂಮಿಯನ್ನ ಸರ್ಕಾರ ತಗೊಂಡು ಅದನ್ನು ಭೂರಹಿತರಿಗೆ ಹಂಚೋದು ಇದರ ಒಂದು ಉದ್ದೇಶವಾಗಿ ನಮಗೆ ಕಂಡು ಬರುತ್ತೆ. ಇನ್ನು ಕೃಷಿ ವ್ಯವಸ್ಥೆಯಲ್ಲಿ ಅದು ಬೆಳೆ ಬೆಳೆದು ನಂತರ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿರಬಹುದು, ಅಥವಾ ಕೃಷಿ ಸಾಲ ವ್ಯವಸ್ಥೆ ಆಗಿರ್ಬೋದು, ಅಥವಾ ಕೃಷಿಯ ಇತರೆ ವ್ಯವಸ್ಥೆ ಅಥವಾ ಅದರ ಒಂದು ನಿರ್ವಹಣಾ ವ್ಯವಸ್ಥೆ ಆಗಿರ್ಬೋದು. ಈ ಎಲ್ಲ ವ್ಯವಸ್ಥೆಗಳಲ್ಲಿ ಮಧ್ಯವರ್ತಿಗಳನ್ನ ಸಂಪೂರ್ಣವಾಗಿ ತೆಗೆದುಹಾಕಬೇಕು ಅನ್ನೋದು ಈ ಒಂದು ಕಾಯ್ದೆಯ ಉದ್ದೇಶ ಆಗಿತ್ತು. ಜೊತೆ ಜೊತೆಗೆ ಹೆಚ್ಚುವರಿ ಭೂಮಿಯನ್ನ ಪಡ್ಕೊಂಡು ಆ ಪ್ರದೇಶದಲ್ಲಿ ಯಾರು ನಿಜವಾದಂತಹ ಗೇಣಿದಾರರಿರ್ತಾರೋ ಅವರಿಗೆ ಭೂ ಮಾಲೀಕತ್ವವನ್ನು ವಹಿಸಿಕೊಡೋದು ಮತ್ತು ಭೂರಹಿತ ಕೆಳವರ್ಗಗಳಿಗೆ ಭೂ ಮಾಲೀಕತ್ವ, ಭೂ ಒಡೆತನವನ್ನ ಹಂಚಿಕೆ ಮಾಡೋದು ಈ ಕಾಯ್ದೆಯ ಪ್ರಮುಖ ಉದ್ದೇಶಗಳಾಗಿತ್ತು. ಈಗ ಈ ಕಾಯ್ದೆಯನ್ನ ಯಾವ ರೀತಿ ರೂಪುಗೊಳಿಸಲಾಯಿತು ಮತ್ತು ಜಾರಿಗೊಳಿಸಲಾಯಿತು ಅನ್ನೋದ್ರ ಕಡೆ ಗಮನ ಕೊಡೋಣ. ಈ ಒಂದು ಕಾಯ್ದೆಯ ಕರಡು ಪ್ರತಿಯನ್ನ 1973ರಲ್ಲಿ ತಯಾರಿಸಲಾಯಿತು. ಅದನ್ನ ವಿಧಾನಸಭೆಯಲ್ಲಿ ಹೆಚ್ಚಿನ ಬಾರಿ ಚರ್ಚೆಗೊಳಪಡಿಸದೆ ತಕ್ಷಣದಲ್ಲಿ 1974ರಲ್ಲಿ ಅದನ್ನ ಕಾಯ್ದೆಯಾಗಿ ಜಾರಿಗೊಳಿಸಲಾಯಿತು. ಈ ಒಂದು ಮುಖಾಂತರ 1962ರ ಕಾಯ್ದೆ ಸುಮಾರು 4 ವರ್ಷ ವಿಧಾನಸಭೆಯಲ್ಲಿ ಚರ್ಚೆಯಾಗಿ ಭೂ ಮಾಲೀಕತ್ವದ ಸ್ವರೂಪ ಬದಲಾಗುವ ಮುಖಾಂತರ ಸರ್ಕಾರಕ್ಕೆ ಸಿಗಬೇಕಾದಂಥ ಭೂಮಿ ಕೈತಪ್ಪಿ ಹೋಗಿದ್ದನ್ನ ಇಲ್ಲಿ ಸರಿಪಡಿಸಲಾಯಿತು. ಹೆಚ್ಚಿನ ಕಾಲಾವಕಾಶ ನೀಡಲಿಲ್ಲ, ತಕ್ಷಣದಲ್ಲಿ ಮಂಡಿಸಲಾಯಿತು, ತಕ್ಷಣದಲ್ಲಿ ಜಾರಿಗೊಳಿಸಿ ಇದನ್ನ ಕಾಯ್ದೆಯಾಗಿ ರೂಪುಗೊಳಿಸಲಾಯಿತು. ಮತ್ತು ಈ ಕಾಯ್ದೆಯ ಮುಖಾಂತರ ಉದ್ಭವ ಆಗಬಹುದಾದಂತಹ ವಿವಾದಗಳನ್ನ ಬಗೆಹರಿಸಿಕೊಳ್ಳೋದಕ್ಕೆ ಮೊದಲು ಕೇವಲ 6 ತಿಂಗಳ ಕಾಲಾವಕಾಶ ನೀಡಲಾಯಿತು. ನಂತರ ಅದನ್ನ ಇನ್ನೂ 6 ತಿಂಗಳು ವಿಸ್ತರಿಸಲಾಯಿತು. 1974 ಡಿಸೆಂಬರ್ 31ರವರೆಗೆ ಅವಕಾಶ ನೀಡಲಾಯಿತು. ನಂತರ ಅದನ್ನ 1975 ಜೂನ್ 30ರವರೆಗೆ ವಿಸ್ತರಿಸಲಾಯಿತು. ನಂತರ ಯಾವುದೇ ವಿವಾದಗಳನ್ನು ಸಹ ಯಾವುದೇ ನ್ಯಾಯಾಲಯಗಳು ಸ್ವೀಕರಿಸಲಿಲ್ಲ. ಹೀಗಾಗಿ ಈ ಕಾಯ್ದೆ ತಕ್ಷಣದಲ್ಲಿ ರೂಪುಗೊಂಡು ತಕ್ಷಣದಲ್ಲಿ ಜಾರಿಯಾಗಿ ಹೆಚ್ಚಿನ ವಿವಾದಗಳಿಗೆ ಅವಕಾಶ ಮಾಡಿಕೊಡದೆ ಯಶಸ್ವಿಯಾಗಿ ಜಾರಿಯಾಗಿ ಫಲಾನುಭವಿಗಳಿಗೆ ಹೆಚ್ಚುವರಿ ಭೂಮಿಯನ್ನು ಒದಗಿಸೋದ್ರಲ್ಲಿ ಯಶಸ್ವಿ ಆಯಿತು ಅಂತ ನಾವಿಲ್ಲಿ ಗಮನಿಸಬಹುದಾಗಿದೆ. ಅದೇ ರೀತಿ ಈ ಕಾಯ್ದೆಯ ಮುಖ್ಯಾಂಶಗಳನ್ನ ನಾವೀಗ ಗಮನಿಸೋಣಂತೆ. ಈ ಕಾಯ್ದೆ ಕೃಷಿ ಭೂಮಿಯನ್ನ ಒಟ್ಟು 4 ವರ್ಗಗಳಾಗಿ ನಿಗದಿಪಡಿಸಿತು. 4 ವರ್ಗಗಳಾಗಿ. ಈ 4 ವರ್ಗಗಳ ಭೂಮಿಯ ಪ್ರಮಾಣವನ್ನ ನಾವು ಗಮನಿಸ್ತಾ ಬಂದ್ರೆ ಎ ವರ್ಗ, ಬಿ ವರ್ಗ, ಸಿ ವರ್ಗ ಮತ್ತು ಡಿ ವರ್ಗಗಳು ಎಂದು ಅದರ ಫಲವತ್ತತೆ ಆಧಾರದ ಮೇಲೆ ಇದು ನಿಗದಿಪಡಿಸಿತು. ಫಲವತ್ತತೆ ಆಧಾರದ ಮೇಲೆ ಇದು ನಿಗದಿಪಡಿಸಿತು. ಎ ಮತ್ತು ಬಿ, ಸಿ ವರ್ಗದ ಭೂಮಿಗಳು ಬಹುತೇಕ ಮಳೆ ಆಧಾರಿತ ಭೂಮಿಗಳಾಗಿದ್ದು ಮತ್ತು ಡಿ ವರ್ಗ ಅದು ನೀರಾವರಿ ಭೂಮಿಯಾಗಿತ್ತು. ಹೀಗಾಗಿ ಭೂ ಮಾಲೀಕತ್ವದ ಗರಿಷ್ಠ ಮಿತಿಯನ್ನು ಅದಕ್ಕೆ ತಕ್ಕಂತೆ ನಿಗದಿಪಡಿಸಲಾಯಿತು. ಎ ವರ್ಗದ ಭೂಮಿ 10 ಯೂನಿಟ್ಗಳು, ಅಂದ್ರೆ 1 ಯೂನಿಟ್ ಅಂದ್ರೆ ಇಲ್ಲಿ 1 ಹೆಕ್ಟೇರ್ಗೆ ಸಮ, ಸಾರಿ 1 ಎಕರೆಗೆ ಸಮ. ಈಗ ಒಂದು ಭೂ ಮಾಲೀಕತ್ವ ಎ ವರ್ಗದ ಭೂಮಿ ಅದು 10 ಎಕರೆ ಗರಿಷ್ಠ ಮಿತಿ, ಬಿ ವರ್ಗದ ಭೂಮಿ ಆದ್ರೆ 20 ಎಕರೆ ಗರಿಷ್ಠ ಮಿತಿ, ಸಿ ಮತ್ತು ಡಿ ವರ್ಗದ ಭೂಮಿ ಆದ್ರೆ ಗರಿಷ್ಠ 40 ಎಕರೆಗಳಷ್ಟು ಭೂ ಮಾಲೀಕತ್ವ ನಿಗದಿಪಡಿಸಲಾಯಿತು. ಒಂದೊಮ್ಮೆ ಯಾವುದೇ ಒಬ್ಬ ಜಮೀನ್ದಾರ, ಉದಾಹರಣೆಗೆ ಒಬ್ಬ ಜಮೀನ್ದಾರ ಡಿ ವರ್ಗದ ಭೂಮಿಯನ್ನ 100 ಎಕರೆ ಹೊಂದಿದ್ದಾನೆ ಅಂದ್ರೆ ಅವನು ಈಗ 40 ಎಕರೆ ಹೊಂದಬಹುದಾಗಿತ್ತು. ಉಳಿದಂತ 60 ಎಕರೆ ಸರ್ಕಾರ ವಶಪಡಿಸಿಕೊಳ್ಳುತ್ತೆ. ಈ ರೀತಿ ಭೂ ಮಾಲೀಕತ್ವಕ್ಕೆ ನಿಗದಿಯನ್ನು ಮಾಡಲಾಯಿತು. ಒಬ್ಬ ಭೂಮಾಲೀಕ 1000 ಎಕರೆಯನ್ನ ಹೊಂದಿದ್ರೆ ಅವನು 40 ಎಕರೆ ಉಳಿಸ್ಕೊಳ್ಬಹುದು, ಇನ್ನ 960 ಎಕರೆ ಸರ್ಕಾರ ವಶಪಡಿಸಿಕೊಳ್ಳುತ್ತೆ. ಈ ರೀತಿ ಭೂ ಮಾಲೀಕತ್ವವನ್ನ ನಿಗದಿಪಡಿಸಲಾಯಿತು. ಗರಿಷ್ಠ ಮಿತಿಯನ್ನ ಈ ರೀತಿ ಅರ್ಥೈಸಬಹುದು. ಅದೇ ಈ ರೀತಿ ವಶಪಡಿಸಿಕೊಂಡಂತ ಭೂಮಿಯನ್ನ ಗೇಣಿದಾರರಿಗೆ ಹಂಚಿಕೆ ಮಾಡೋದಕ್ಕೆ ಸರ್ಕಾರ ಅದನ್ನ ಉಚಿತವಾಗಿ ಹಂಚಿಕೆ ಮಾಡಲಿಲ್ಲ. ಆ ಒಂದು ಹೆಚ್ಚುವರಿ ಭೂಮಿಯ ಮಾಲೀಕತ್ವವನ್ನು ಪಡೆಯೋದಕ್ಕೆ ಆ ಭೂಮಿಯ ವಾರ್ಷಿಕ ಆದಾಯದ 15 ಅಥವಾ 20 ಪಟ್ಟು ಹಣವನ್ನ ಸಲ್ಲಿಸಿ ಆ ಭೂಮಿಯ ಮಾಲೀಕತ್ವವನ್ನ ಹೊಂದಬಹುದಾಗಿತ್ತು. ಎ, ಬಿ, ಸಿ ವರ್ಗದ ಭೂಮಿ ಆದ್ರೆ ಆ ವಾರ್ಷಿಕ ಆದಾಯದ 15 ಪಟ್ಟು, ಅಂದ್ರೆ 15 ವರ್ಷಗಳ ವಾರ್ಷಿಕ ಆದಾಯವನ್ನ ಸಲ್ಲಿಕೆ ಮಾಡಿ ಭೂ ಮಾಲೀಕ ಆಗಬಹುದಾಗಿತ್ತು. ಡಿ ವರ್ಗದ ಭೂಮಿ ಆದ್ರೆ 20 ಪಟ್ಟು ಸಲ್ಲಿಕೆ ಮಾಡಿ ಅದರ ಮಾಲೀಕನಾಗಿ ಅವನು ಗುರುತಿಸ್ಕೊಳ್ಬಹುದಾಗಿತ್ತು. ಈ ಒಂದು ಭೂಮಿಯ ನಿಗದಿಪಡಿಸಿದಂತಹ ಮೊತ್ತ ಏನಿದೆ, ಈ ಮೊತ್ತವನ್ನ ಸಂಪೂರ್ಣವಾಗಿ ಸಲ್ಲಿಕೆ ಮಾಡಿದ ನಂತರ ಅವನನ್ನ ಭೂಮಿಯ ಮಾಲೀಕ ಅಂತ ಗುರುತಿಸಲಾಗ್ತಾ ಇತ್ತು. ಇನ್ನು ಕಾಫಿ, ಟೀ, ರಬ್ಬರ್ ಪ್ಲಾಂಟೇಶನ್ ಭೂಮಿ ಮತ್ತು ಮೆಣಸು ತೋಟಗಾರಿಕೆ ಭೂಮಿಗಳಿಗೆ ಯಾವುದೇ ಮಿತಿಯನ್ನ ನಿಗದಿಪಡಿಸಲಿಲ್ಲ. ಅದರ ನಂತರದಲ್ಲಿ ಭೂಮಿಯ ಮಾಲೀಕತ್ವ ಹೊಂದೋದಕ್ಕೆ ಕೆಲವು ನಿರ್ದಿಷ್ಟ ನಿಯಮಗಳನ್ನು ರೂಪಿಸಲಾಯಿತು. ಒಂದೊಮ್ಮೆ ಸರ್ಕಾರಿ ಅಧಿಕಾರಿಗಳು ವಾರ್ಷಿಕವಾಗಿ 15,000ಕ್ಕಿಂತಲೂ ಹೆಚ್ಚಿನ 15,000ಕ್ಕಿಂತಲೂ ಹೆಚ್ಚಿನ ಆದಾಯವನ್ನು ಹೊಂದಿದ್ದಲ್ಲಿ ಅವರು ಕೃಷಿ ಭೂಮಿಯನ್ನ ಖರೀದಿಸುವ ಹಾಗಿರಲಿಲ್ಲ. ನಂತರ ಇದನ್ನು 1979ರಲ್ಲಿ 50,000ಕ್ಕೆ ಹೆಚ್ಚು ಇದನ್ನ ಹೆಚ್ಚು ಮಾಡಲಾಯಿತು. ಆರಂಭದಲ್ಲಿ 1974ರಲ್ಲಿ ಇದು 15,000ಕ್ಕೆ ಮಿತಿಗೊಂಡಿತ್ತು. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಕೃಷಿಕ ಅಲ್ಲದೆ ಇದ್ದಲ್ಲಿ ಅವನು 15,000ಕ್ಕಿಂತಲೂ ಹೆಚ್ಚಿನ ವಾರ್ಷಿಕ ಆದಾಯ ಹೊಂದಿದ್ದಲ್ಲಿ ಅವರು ಕೃಷಿ ಭೂಮಿಯನ್ನು ಖರೀದಿಸುವ ಹಾಗಿಲ್ಲ. ಕಡಿಮೆ ಇದ್ದಲ್ಲಿ ಅವನು ಕೃಷಿ ಭೂಮಿಯನ್ನು ಖರೀದಿಸಬಹುದು ಮತ್ತು ಭೂಮಿಯ ಮಾಲೀಕನಾಗಿ ಅಲ್ಲಿ ಉಳುಮೆ ಮಾಡಬಹುದು. ಈ ರೀತಿಯ ನಿಯಮವನ್ನ ರೂಪಿಸಲಾಯಿತು. ನಂತರ ಸರ್ಕಾರ ನೀಡಿದಂತಹ ಗೇಣಿ ಭೂಮಿಗಳು ಮತ್ತು ಇನಾಮ್ ಭೂಮಿಗಳು ಏನಿದ್ವು ಅವುಗಳನ್ನ ಸರ್ಕಾರ ವಶಪಡಿಸ್ಕೊಳ್ತು. ಹೆಚ್ಚುವರಿ ಗೇಣಿ ಭೂಮಿಯನ್ನು ಸರ್ಕಾರ ವಶಪಡಿಸ್ಕೊಳ್ತು. ಆದರೆ ಈ ರೀತಿ ವಶಪಡಿಸ್ಕೊಳ್ಬೇಕಾದ್ರೆ ಸೈನಿಕರು ಮತ್ತು ನಾವಿಕರಿಗೆ, ನೌಕಾಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಂಥವರಿಗೆ ವಿನಾಯಿತಿ ನೀಡಲಾಯಿತು. ಯಾಕೆಂದ್ರೆ ಅವರು ಗಡಿ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಿದ್ರಿಂದಾಗಿ ಅವರಿಗೆ ನೇರವಾಗಿ ಕೃಷಿಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅಸಾಧ್ಯ ಅನ್ನೋದು ಮನವರಿಕೆ ಆಗಿದ್ರಿಂದಾಗಿ ಅವರ ಭೂಮಿಗಳನ್ನ ಸರ್ಕಾರ ವಶಪಡಿಸ್ಕೊಳ್ಳಿಲ್ಲ, ಅವುಗಳನ್ನ ಮುಂದುವರ್ಸ್ಕೊಂಡು ಹೋದ್ರು. 1962ರ ಕಾಯ್ದೆಯಲ್ಲಿ ಅಪ್ರಾಪ್ತ ವಯಸ್ಕರ ಹೆಸರಿನಲ್ಲಿ ಭೂಮಿ ಇರೋದಕ್ಕೆ, ವಿಧವೆಯರ ಹೆಸರಿನಲ್ಲಿ ಭೂಮಿ ಇರೋದಕ್ಕೆ, ಅವಿವಾಹಿತ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಭೂಮಿ ಇರೋದಕ್ಕೆ ಅವಕಾಶ ಮಾಡಿಕೊಳ್ಳಲಾಗಿತ್ತು. ಆದರೆ 1974ರ ಕಾಯ್ದೆಯಲ್ಲಿ ಅದನ್ನು ಸಂಪೂರ್ಣವಾಗಿ ರದ್ದುಗೊಳಿಸಿ ಅವರ ಭೂಮಿಗಳನ್ನು ಸಹ ವಶಪಡಿಸಿಕೊಳ್ಳಲಾಯಿತು. ಅವಿವಾಹಿತ ಹೆಣ್ಣು ಮಕ್ಕಳ ಹೆಸರಿನಲ್ಲಿದ್ದಂಥ ಭೂಮಿಗಳು, ವಿಧವೆಯರ ಹೆಸರಿನಲ್ಲಿದ್ದಂಥ ಭೂಮಿಗಳನ್ನು ಸರ್ಕಾರ ವಶಪಡಿಸಿಕೊಳ್ತು ಮತ್ತು ಇದು ಗೇಣಿ ನೀಡಿಕೆಯನ್ನ ಸಂಪೂರ್ಣವಾಗಿ ನಿಷೇಧಿಸಿತು. ಇದರ ಅರ್ಥ, ಒಂದು ವೇಳೆ ಇನ್ನು ಮುಂದೆ ಯಾರಾದರೂ ಭೂಮಿಯನ್ನ ಗೇಣಿ ನೀಡಿರೋದೇ ಹೌದು ಅನ್ನೋದಾದ್ರೆ ಅವರಲ್ಲಿಗೆ ಭೂಮಿಯನ್ನ ಕಳ್ಕೊಂಡ್ರು ಅನ್ನೋ ಒಂದು ಅರ್ಥ ಇದು ಕೊಡುತ್ತೆ. ಗೇಣಿ ನೀಡಿಕೆ ಸಂಪೂರ್ಣವಾಗಿ ರದ್ದಾಯಿತು. ಒಂದು ವೇಳೆ ಹೆಚ್ಚುವರಿ ಭೂಮಿಯನ್ನ ಹೊಂದಿದ್ದಲ್ಲಿ ಆ ಭೂಮಿಗೆ ಯಾವುದೇ ಪರಿಹಾರವನ್ನ ನೀಡಲಾಗುವುದಿಲ್ಲ, ಯಾವುದೇ ಪರಿಹಾರವನ್ನ ನೀಡಲಾಗುವುದಿಲ್ಲ. ಅದೇ ರೀತಿ ವಶವಾದಂತಹ ಸರ್ಕಾರ ವಶಪಡಿಸಿಕೊಂಡಂತಹ ಹೆಚ್ಚುವರಿ ಭೂಮಿಯನ್ನ ಆ ಕೃಷಿಯಲ್ಲಿ, ಆ ಒಂದು ಭೂಮಿಯಲ್ಲಿ ಕೆಲಸ ಶ್ರಮ ವಹಿಸ್ತಾ ಇದ್ದಂತಹ ಗೇಣಿದಾರರಿಗೆ ಮತ್ತು ಕೃಷಿ ಕಾರ್ಮಿಕರಿಗೆ ನೀಡಲಾಯಿತು. ಅದೇ ರೀತಿ ಭೂರಹಿತರು, ನಾವೀಗಾಗಲೇ ಹೇಳಿದ್ವಲ್ಲ, 15,000ಕ್ಕಿಂತಲೂ ಕಡಿಮೆ ಆದಾಯ ಇರ್ತಕ್ಕಂಥ ಭೂರಹಿತರು ಹಾಗೂ ಕನಿಷ್ಠ 50% ವಶವಾದ ಭೂಮಿಯನ್ನ ಪರಿಶಿಷ್ಟ ವರ್ಗದವರಿಗೆ ಹಂಚಿಕೆ ಮಾಡೋದಕ್ಕೆ ಆಯಾ ಜಿಲ್ಲಾಧಿಕಾರಿಗಳಿಗೆ ಮತ್ತು ಲ್ಯಾಂಡ್ ಟ್ರಿಬ್ಯುನಲ್ಗಳಿಗೆ ಅಧಿಕಾರವನ್ನ ನೀಡಲಾಯಿತು. ಈ ಭೂಮಿಗೆ ಸಂಬಂಧಪಟ್ಟಂತೆ ಉಂಟಾಗಬಹುದಾದ ವಿವಾದಗಳ ಇತ್ಯರ್ಥಕ್ಕೆ ಲ್ಯಾಂಡ್ ಟ್ರಿಬ್ಯುನಲ್ಗಳು ಅಥವಾ ಭೂ ನ್ಯಾಯಾಧಿಕರಣಗಳನ್ನ ಸ್ಥಾಪನೆ ಮಾಡಲಾಯಿತು. ಇವು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸ್ಥಾಪನೆ ಆಗಿರ್ತಾ ಇದ್ವು ಲ್ಯಾಂಡ್ ಟ್ರಿಬ್ಯುನಲ್ಗಳು. ಈ ಲ್ಯಾಂಡ್ ಟ್ರಿಬ್ಯುನಲ್ಗಳು ಆಯಾ ತಾಲೂಕಿನ ವಿವಾದಗಳನ್ನ ಬಗೆಹರಿಸ್ತಾ ಇದ್ವು. ಒಂದು ವೇಳೆ ಲ್ಯಾಂಡ್ ಟ್ರಿಬ್ಯುನಲ್ನ ತೀರ್ಪು ತೃಪ್ತಿಕರ ಆಗಿಲ್ಲ ಅಂದ್ರೆ ನೇರವಾಗಿ ಅದನ್ನ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಬೇಕಾಗಿತ್ತು. ಅದನ್ನ ಇತರೆ ತಾಲೂಕು ನ್ಯಾಯಾಲಯ ಅಥವಾ ಜಿಲ್ಲಾ ನ್ಯಾಯಾಲಯದಲ್ಲಿ ಸಲ್ಲಿಸುವ ಹಾಗಿರಲಿಲ್ಲ ಮತ್ತು ಉಚ್ಚ ನ್ಯಾಯಾಲಯದ ತೀರ್ಪು ಅಂತಿಮ ಆಗಿರ್ತಾ ಇತ್ತು. ಅದೇ ರೀತಿ ಗೇಣಿದಾರರಿಗೆ ತಮ್ಮ ಭಾಗದ ಭೂಮಿಯನ್ನ ಪಡ್ಕೊಳ್ಳೋದಕ್ಕೆ ಕಾನೂನು ನೆರವು ಘಟಕಗಳನ್ನ ಸ್ಥಾಪಿಸಲಾಯಿತು. ಈ ಲೀಗಲ್ ಏಡ್ ಸೆಲ್ ಅಥವಾ ಕಾನೂನು ನೆರವು ಘಟಕಗಳು ಗೇಣಿದಾರರಿಗೆ ಉಚಿತವಾಗಿ ಸಲಹೆ ಮತ್ತು ಮಾರ್ಗದರ್ಶನವನ್ನು ನೀಡಿ ಅವರನ್ನ ಭೂಮಾಲೀಕರನ್ನಾಗಿ ಮಾಡೋದಕ್ಕೆ ಶ್ರಮವನ್ನ ವಹಿಸ್ತಾ ಇತ್ತು. ಆ ಒಂದು ಉದ್ದೇಶಕ್ಕೋಸ್ಕರ ಇವನ್ನ ಸರ್ಕಾರವೇ ಸ್ಥಾಪಿಸಿತು ಮತ್ತು ಉಚಿತ ನೆರವನ್ನ ನೀಡಲಾಗ್ತಾ ಇತ್ತು. ಮತ್ತು ಈ ರೀತಿ ಪಡ್ಕೊಂಡಂತಹ ಭೂಮಿಯ ಮಾಲೀಕತ್ವವನ್ನ ಪಡೆದಂತಹ ಗೇಣಿದಾರರು 15 ವರ್ಷಗಳವರೆಗೆ ಅವನ್ನ ಮಾರಾಟ ಮಾಡೋ ಹಾಗಿರಲಿಲ್ಲ. ಇಷ್ಟು ನಿಬಂಧನೆಗಳನ್ನ 1974ರ ಭೂ ಸುಧಾರಣಾ ಕಾಯ್ದೆಯಲ್ಲಿ ಅಳವಡಿಸಲಾಯಿತು. ಈ ಒಂದು ಕಾಯ್ದೆಯನ್ನ 1974ರಲ್ಲಿ ಜಾರಿಗೊಳಿಸಲಾಯಿತು. ಜಾರಿಗೊಳಿಸಿದ ನಂತರ ಪರಿಶಿಷ್ಟರಿಗೆ 1975ರಿಂದ ಭೂಮಿಯನ್ನು ಹಂಚಿಕೆ ಮಾಡೋದಕ್ಕೆ ಪ್ರಾರಂಭಿಸಲಾಯಿತು. ಇಲ್ಲಿ ಒಂದು ಅಸಮಾನತೆ ಅಥವಾ ಒಂದು ದೌರ್ಜನ್ಯ ಅಥವಾ ಶೋಷಣೆಯನ್ನ ಸರ್ಕಾರ ಗಮನಿಸಿತು. 1975ರಿಂದ ಈ ರೀತಿ ಭೂಮಿಯ ಮಾಲೀಕತ್ವ ಪಡೆದಂತಹ ಹರಿಜನರು ಸಂಪೂರ್ಣ ಹಣವನ್ನ ಕಟ್ಟೋದಕ್ಕೆ ಸಾಧ್ಯವಾಗಿದೆ. ಭೂ ಮಾಲೀಕತ್ವದ ಒಟ್ಟು ಹಣ 15 ಅಥವಾ 20 ಪಟ್ಟು ಕಟ್ಟೋದಕ್ಕೆ ಸಾಧ್ಯ ಆಗದೆ ಮತ್ತೊಮ್ಮೆ ಶ್ರೀಮಂತರ ಅಥವಾ ಮೇಲ್ವರ್ಗದವರ ಸಾಲದ ಸುಳಿಯಲ್ಲಿ ಸಿಗ್ತಾ ಇದ್ರು. ಅದಕ್ಕೆ ಪ್ರತಿಫಲವಾಗಿ ಈ ಅವರು ಪಡ್ಕೊಂಡಂತ ಭೂಮಿಯನ್ನ ಭೂ ಮಾಲೀಕರು ಹಣ ಪಾವತಿಸಿ ಅವರು ಮತ್ತೊಮ್ಮೆ ಭೂಮಿಯ ಮಾಲೀಕರಾಗ್ತಾ ಇದ್ದಿದ್ದು ಸರ್ಕಾರದ ಗಮನಕ್ಕೆ ಬಂತು. ಈ ಒಂದು ಹಿನ್ನೆಲೆಯಲ್ಲಿ 1978ರಲ್ಲಿ ಪರಿಶಿಷ್ಟರ ಭೂಮಿ ಪರಭಾರ ನಿಯಂತ್ರಣ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಇದರ ಪ್ರಕಾರ ಹರಿಜನ ಮತ್ತು ಗಿರಿಜನರ ಭೂಮಿಯನ್ನ ಹರಿಜನ ಮತ್ತು ಗಿರಿಜನೇತರರು ಅಂದ್ರೆ ಅವರನ್ನ ಹೊರತುಪಡಿಸಿ ಬೇರೆ ವರ್ಗದವರು ಖರೀದಿಸೋ ಹಾಗಿಲ್ಲ. ಒಂದೊಮ್ಮೆ ಖರೀದಿಸಿದ್ರೆ ಆ ಒಂದು ಖರೀದಿ ಅಥವಾ ಆ ಒಂದು ಪರಭಾರೆ ಅಸಿಂಧು ಆಗತ್ತೆ ಅನ್ನೋ ಒಂದು ಕಾಯ್ದೆಯನ್ನ ಜಾರಿಗೊಳಿಸಲಾಯಿತು. ಮತ್ತು ಲ್ಯಾಂಡ್ ಟ್ರಿಬ್ಯುನಲ್ಗಳಲ್ಲಿ ದಾಖಲಾಗಿದ್ದಂತಹ ವಿವಾದಗಳು 1983ರಷ್ಟೊತ್ತಿಗೆ ಅಂದ್ರೆ ಕೇವಲ 7-8 ವರ್ಷದಲ್ಲಿ 82% ಪರಿಹಾರಗಳಾಗಿದ್ದು, 1989ರಷ್ಟೊತ್ತಿಗೆ 96% ಪರಿಹಾರ ಆಗಿತ್ತು. ಸೊ ಈ ರೀತಿ ಭೂ ವಿವಾದ ನ್ಯಾಯಾಲಯಗಳೇನಿದ್ವು ಇವು ಅತ್ಯಂತ ಕ್ಷಿಪ್ರಗತಿಯಲ್ಲಿ ಈ ವಿವಾದಗಳನ್ನು ಪರಿಹರಿಸುವ ಮುಖಾಂತರ ಗೇಣಿದಾರರಿಗೆ ಭೂ ಮಾಲೀಕತ್ವದ ಒಂದು ಚಿಂತೆಯನ್ನ ನಿವಾರಿಸಿದವು. 1984ರ ವೇಳೆಗೆ ಸರ್ಕಾರ ಮತ್ತೊಂದು ಅಂಶವನ್ನು ಗಮನಿಸಿತು. ಅದು ಈ ಕೆಳವರ್ಗದವರಿಗೆ ಮತ್ತು ಪರಿಶಿಷ್ಟ ವರ್ಗದವರಿಗೆ ಭೂಮಿಯ ಮಾಲೀಕತ್ವವನ್ನು ಹೊಂದೋದಕ್ಕೆ ಅಗತ್ಯವಾಗಿ ಸಲ್ಲಿಸಬೇಕಾಗಿರ್ತಕ್ಕಂಥ ಮೊತ್ತವನ್ನ ಸಲ್ಲಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು. ಹೀಗಾಗಿ ಸರ್ಕಾರ ಬಾಕಿ ಇರ್ತಕ್ಕಂಥ ಎಲ್ಲಾ ಹಣವನ್ನ ಮನ್ನಾ ಮಾಡಿ ಸಂಪೂರ್ಣ ಭೂ ಮಾಲೀಕತ್ವವನ್ನ, ಭೂಮಿಯ ಒಡೆತನವನ್ನ 1984-85ರಲ್ಲಿ ಪರಿಶಿಷ್ಟರಿಗೆ ಮತ್ತು ಭೂರಹಿತರಿಗೆ ಒದಗಿಸಿಕೊಡ್ತು. ಈ ರೀತಿ ಈ ಕಾಯ್ದೆ ಜಾರಿಯಾದ ಕೇವಲ 10 ವರ್ಷದಲ್ಲಿ ಗೇಣಿದಾರರು ನಿಜವಾದ ಭೂ ಮಾಲೀಕರಾಗಿದ್ದರು. ಅಂದ್ರೆ ಉಳುವವನೇ ಭೂ ಮಾಲೀಕನಾಗಬೇಕು ಅನ್ನೋ ಒಂದು ಈ ಕಾಯ್ದೆಯ ಉದ್ದೇಶ ಈಡೇರಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇದು Karnataka ದ ಭೂ ವ್ಯವಸ್ಥೆಯ ಮೇಲೆ, ಭೂ ಹಿಡುವಳಿ ವ್ಯವಸ್ಥೆಯ ಮೇಲೆ ಬೀರಿದಂತಹ ಪರಿಣಾಮಗಳನ್ನು ನೋಡೋಣಂತೆ. ಈ ಕಾಯ್ದೆಯಿಂದಾಗಿ ಸುಮಾರು 2,68,000 ಎಕರೆಗಳಷ್ಟು ಭೂಮಿಯನ್ನ, ಹೆಚ್ಚುವರಿ ಭೂಮಿಯನ್ನ ವಶಪಡಿಸಿಕೊಳ್ಳಲಾಯಿತು. ಇದರಲ್ಲಿ 50% ಅಂದ್ರೆ ಸುಮಾರು 1.25 ಲಕ್ಷ ಎಕರೆ ಭೂಮಿಗಳನ್ನ ಪರಿಶಿಷ್ಟರಿಗೆ ಹಂಚಿಕೆ ಮಾಡಲಾಯಿತು. ಇನ್ನು ಉಳಿದಂತ ಭೂಮಿಯನ್ನ ಆಯಾ ಜಮೀನುಗಳಲ್ಲಿ ಯಾರು ಗೇಣಿದಾರರಾಗಿ ಶ್ರಮ ವಹಿಸ್ತಾ ಇದ್ರು, ಯಾರು ಗೇಣಿದಾರರಾಗಿ ಜೀವನ ನಡೆಸ್ತಾ ಇದ್ರು ಅವರಿಗೆ ಹಂಚಿಕೆ ಮಾಡಲಾಯಿತು. ಈ ಒಂದು ವ್ಯವಸ್ಥೆಯಿಂದಾಗಿ, ಈ ಒಂದು ಕಾಯ್ದೆಯಿಂದಾಗಿ ಹಳ್ಳಿಗಳಲ್ಲಿ ಭೂ ಮಾಲೀಕರ ಸಂಖ್ಯೆ ಜಾಸ್ತಿ ಆಯಿತು. ಭೂ ಮಾಲೀಕರ ಸಂಖ್ಯೆ ಜಾಸ್ತಿ ಆದಂಗೂ ಅಲ್ಲಿ ಕೃಷಿ ಸಾಲ, ಕೃಷಿಯ ಇತರೆ ಸೌಲಭ್ಯಗಳಿಗೆ ಬೇಡಿಕೆ ಹೆಚ್ಚಾಯಿತು ಮತ್ತು ಹಣಕಾಸಿನ ಚಲಾವಣೆ ಹೆಚ್ಚಾಗ್ತಾ ಬಂತು. ಈ ಹಿನ್ನೆಲೆಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಸಹ ಬ್ಯಾಂಕ್ಗಳ ಆರಂಭ, ಬ್ಯಾಂಕ್ಗಳ ಸಂಖ್ಯೆ ಹೆಚ್ಚಾಗ್ತಾ ಬಂತು. 1969ರಲ್ಲಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಆದ ನಂತರ ಗ್ರಾಮೀಣ ಪ್ರದೇಶಗಳಲ್ಲಿ ಬ್ಯಾಂಕ್ಗಳು ಶಾಖೆಯನ್ನ ಹೊಂದಲೇಬೇಕು ಅನ್ನೋದು ಕಡ್ಡಾಯಗೊಳಿಸಲಾಗಿತ್ತು. ಇದು ಒಂದು ಕಾರಣ. ಅದರ ಜೊತೆಗೆ ಭೂಮಾಲೀಕರು ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಹಣಕಾಸಿನ ಚಲಾವಣೆ ಮತ್ತು ವಹಿವಾಟು ಹೆಚ್ಚಾಗಿದ್ರಿಂದ ಬ್ಯಾಂಕ್ಗಳು, ಹಣಕಾಸು ಸಂಸ್ಥೆಗಳು, ಸಹಕಾರ ಸಂಸ್ಥೆಗಳು ಹೆಚ್ಚಾಗ್ತಾ ಬಂದವು, ಸ್ಥಾಪನೆಯಾಗಿ ಹೆಚ್ಚಾಗ್ತಾ ಬಂದವು. ಅದರ ಜೊತೆಗೆ devaraj aras ಅವರು ಕೈಗೊಂಡಂತ ಈ ಒಂದು ಕ್ರಮದಿಂದಾಗಿ 1975-77ರವರೆಗೆ Karnataka ದ ರಾಜಕೀಯದಲ್ಲಿ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಪ್ರಾಬಲ್ಯ ಹೆಚ್ಚಾಗಿದ್ದಿದ್ದು ಸ್ಪಷ್ಟವಾಗಿ ನಮಗೆ ಕಂಡುಬರುತ್ತೆ. ಅಲ್ಲಿಂದ ಮುಂದಿನ ದಿನಗಳಲ್ಲಿ ಈ ಸಮುದಾಯಗಳ ಪ್ರಾಬಲ್ಯ ಮತ್ತು ಹಿಡಿತ ಕಡಿಮೆ ಆಗ್ತಾ ಬಂದಿದ್ದನ್ನ ನಾವು ಕಾಣಬಹುದಾಗಿದೆ. ಈ ರೀತಿ ಉಳುವವನೇ ಭೂಮಿಯ ಒಡೆಯ ಅನ್ನೋ ಒಂದು ಕಲ್ಪನೆಯನ್ನು ಸಾಕಾರಗೊಳಿಸಿದಂತಹ 1974ರ ಕಾಯ್ದೆಯ ಪ್ರಮುಖ ಅಂಶಗಳನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಧನ್ಯವಾದಗಳು.